ಲಿಕ್ವಿಡ್ ಹಾಕಿರೋದು ಈ ರೀತಿ ಇದೆ, ಗೊಬ್ಬರ ಹಾಕಿರೋದು ಈ ರೀತಿ ಇದೆ. ಪಕ್ಕದ ಬೌಂಡ್ರಿ ಇದು. ವ್ಯತ್ಯಾಸ ನಿಮಗೆ ಈಗ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಗೊಬ್ಬರ ಲಿಕ್ವಿಡ್ ಹಾಕಿರೋದು ಯಾವ ರೀತಿ ಶೈನಿಂಗ್ ಇದೆ, ಗೊಬ್ಬರ ಹಾಕಿರೋದು ಯಾವ ಥರ ಡಿಮ್ ಕಾಣ್ತಾ ಇದೆ ಅನ್ನೋದು ನಿಮಗೆ ಇಲ್ಲೇ ವ್ಯತ್ಯಾಸ ಕಾಣುತ್ತೆ. ಲಿಕ್ವಿಡ್ ಹಾಕಿರೋದು ಲಿಕ್ವಿಡ್ ಭತ್ತದ್ದು ಶೈನಿಂಗ್ ಯಾವ ಥರ ಇದೆ, ನಮಗೆ ಗೊಬ್ಬರ ಹಾಕಿರೋದು ಭತ್ತದ್ದು ಪಕ್ಕದಾಗ ಶೈನಿಂಗ್ ಯಾವ ಥರ ಇದೆ. ನಮ್ಮದು ಲಿಕ್ವಿಡ್ ಹಾಕಿರೋ ಭತ್ತದ್ದು ಗೋಲ್ಡ್ ಕಲರ್ ಇದೆ, ಇದು ಗೊಬ್ಬರ ಹಾಕಿರೋದು ಡಿಮ್ ಕಾಣ್ತಾ ಇದೆ ನೋಡ್ರಿ. ನಿಮ್ಗೆ ಇಲ್ಲೇ ವ್ಯತ್ಯಾಸ, ಅದಕ್ಕಿಂತ ವ್ಯತ್ಯಾಸ ಏನು ಹೇಳೋಕ್ಕಾಗಲ್ಲ. ಹಾಂ, ಹಂಗೆ.
ನಮಸ್ಕಾರ ರೈತ ಬಾಂಧವರೇ, ಇವರು ನಮ್ಮ Marscareindia Private Limited company fertilisers use ಮಾಡಿದ್ರು. ಅವ್ರ ಅನಿಸಿಕೆ ಹೇಗಿದೆ ಮತ್ತೆ ಅವ್ರು ಯೂಸ್ ಮಾಡಿದಾಗ ಅವ್ರ ಭತ್ತ ಯಾವ ತರ ಬಂದಿದೆ ಅಂತ ಕೇಳಿ ತಿಳ್ಕೊಳೋಣ ಅಂತ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮ ಕಂಪ್ನಿ ಫರ್ಟಿಲೈಸರ್ಸ್ ಯೂಸ್ ಮಾಡಿದ್ರಲ್ಲ, ಯಾವ ತರ ಅನ್ಸುತ್ತೆ ನಿಮಗೆ?
ಭಾಳ ಚೆನ್ನಾಗಿ ಅನಿಸ್ತತೆ. ಕಡಿಮೆ ಖರ್ಚಲ್ಲಿ ಅಧಿಕ ಇಳುವರಿ ನಾವು ಪಡಿಬೋದು. ಕಡಿಮೆ ಖರ್ಚಲ್ಲಿ ಒಂದು ಕ್ವಿಂಟಲ್ ಗೊಬ್ಬರಕ್ಕೆ 2200ರಿಂದ 300 ರೂಪಾಯಿ ಇದೆ.
ಮತ್ ಕಡಿಮೆ ಖರ್ಚಲ್ಲಿ
ಇದು ಒಂದು ಲೀಟ್ರಿಗೆ 500 ರೂಪಾಯಿ ಇದೆ. ಹಾಗಾಗಿ ನಮಗೆ ಅಲ್ಲಿಗೂ ಅಲ್ಲಿಗೂ ಟ್ಯಾಲಿ ಮಾಡಿದರೆ ಅಜಗಜಾಂತರ ವ್ಯತ್ಯಾಸ ಇದೆ. ಏನಪ್ಪ, ಕಡಿಮೆ ಖರ್ಚಲ್ಲಿ ನಮಗೆ ರೈತರಿಗೆ ಉಳಿತಾಯ ಭಾಳ ಆಗುತ್ತೆ.
ಬಹಳ ಆಗುತ್ತೆ.
ಹೌದು,
ಮತ್ತೆ ಯಾವ ತರ ಇದೆ ಸರ್ ಇವಾಗೆಲ್ಲ ಯೂಸ್ ಮಾಡಿದ್ರಲ್ಲ ನಮ್ಮ ಫರ್ಟಿಲೈಸರ್ಸ್, ಭತ್ತ ತೆನೆಗಳು ಯಾವ ತರ ಬರ್ತಿದೆ? ಫಸ್ಟ್ ಯಾವ ತರ ಇತ್ತು, ಯಾವ್ದು ಯೂಸ್ ಮಾಡ್ತಿದ್ರಿ ಫಸ್ಟ್ ಎಲ್ಲ?
ನಾವು ಫಸ್ಟೆಲ್ಲ 16-20 ಯೂಸ್ ಮಾಡ್ತಿದ್ವಿ ಗೊಬ್ಬರನ. ಈಗ ಈಗ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ 2-3ನೇ ಸೀಸನ್ ಮಾಡ್ತಾ ಇರೋದು ಇದು ಭಾಳ ಚೆನ್ನಾಗಿದೆ ನೋಡ್ರಿ. ಈ ಥರ ಗೊನೆ ಇದೆ ನಮ್ಮದೆಲ್ಲ, ಚಾಟ್ ಆಗಿದೆ, ಗೊನೆ ಚಾಟ್ ಆಗಿದೆ, ಕಾಳು ಒಳ್ಳೆ ದೃಢವಾಗಿದೆ. ಪೊಟ್ಯಾಶ್ ಆಗಿರೋದ್ರಿಂದ ಭಾಳ ದೃಢವಾಗಿದೆ ಕಾಳು, ಶೈನಿಂಗ್ ಇದೆ. ನಮಗೇನ ಭಾಳ ಇಡ್ಸೈತೆ ನೋಡಪ್ಪ ಇದಂತೂ ಮಾಸ್ಕೆರ್.
ಬಹಳ ಚೆನ್ನಾಗ್ ಅನ್ಸಿದೆ.
ಹೌದು ಹೌದು ಹೌದು.
ಇವಾಗ ನಿಮ್ದು ಇವಾಗ ಭತ್ತದ ಗದ್ದೆಗಳು ಅವಕ್ಕೆ ಇವಕ್ಕೆ ಏನ್ ವ್ಯತ್ಯಾಸ ಅನ್ಸುತ್ತೆ ನಿಮ್ ನೋಡಿದ ತಕ್ಷಣ?
ಹಾಂ, ಈಗ ಅವರು ಅಧಿಕ ಖರ್ಚು ಮಾಡ್ಕೊಂಡು ನಮ್ಮ ಏನ್ ಭತ್ತ ಇದೆ ಅದೇ ತರ ಇದೆ ಅವ್ರದ್ದು. ಅವ್ರದ್ದು ನಮ್ಮದಕ್ಕೂ ಏನೂ ವ್ಯತ್ಯಾಸ ಏನಿಲ್ಲ. ಈಗ ನಮ್ದು ಖರ್ಚು ಕಡಿಮೆ ಆಗಿದೆ, ಅವ್ರ ಖರ್ಚು ಜಾಸ್ತಿ ಆಗಿದೆ. ಆದ್ರೆ ನಮ್ದು ಭತ್ತ ಯಾವ ರೀತಿ ಇದೆಯೋ ಅವ್ರದ್ದು ಭತ್ತ ಅದೇ ರೀತಿನೇ ಇದೆ.
ಆದ್ರೆ ಕ್ವಿಂಟಲ್ ಲೆಕ್ಕ ನೋಡಿದ್ರೆ ಯಾವ ತರ ಅನ್ಸುತ್ತೆ ಸರ್ ನಿಮಗೆ ಎರಡಕ್ಕೂ?
ನಮಗೆ ನಮ್ದೇ ಸ್ವಲ್ಪ ಚೇಂಜಸ್ ಕಾಣ್ತದೆ. ಅವ್ನ ಪಕ್ಕದ ಹೊಲ್ದಾನ ಹುಡುಗಂತಾನ, ಅಣ್ಣ ನಿಂದು ಭಾಳ ಚೆನ್ನಾಗಿ ಮಾಡೋಣ ಭತ್ತ, ಗೊನೆಗಿನ ಕಾಳು ಬೆಳಗ್ಗೆ ಭಾಳ ಚೆನ್ನಾಗೈತಿ ಅಂತ ಹೇಳ್ತಾನ, ಅವನೇ ಶಬಾಷ್ ಮಾಡ್ತಾನ.
ಮತ್ತೆ ಇವಾಗ ಅವ್ರದ್ದು ಇವ್ರದ್ದು ನೋಡಿದ್ರೆ ಇವಾಗ ಯಾವ್ದು ಜಾಸ್ತಿ ಬರ್ಬೋದು ಅನ್ಸುತ್ತೆ ನಿಮಗೆ? ಅವ್ರದ್ದು ಹಾಕಿರೋ ಗೊಬ್ಬರಕ್ಕಿಂತ ನೀವ್ ಹಾಕಿರೋದು ಜಾಸ್ತಿ ಬರುತ್ತಾ, ಅವ್ರದ್ದು ಜಾಸ್ತಿ ಬರುತ್ತೆ ಅನ್ಸುತ್ತಾ?
ನಮ್ದೇ ಚೆನ್ನಾಗೈತೆ ಅಂತ ನಮಗೆ ವಿಶ್ವಾಸ ಐತಿ. ಅದು ಭತ್ತ ಕಾಳು ಒಂದೊಂದಿನ ಹಸಿರು ಕಾಳು ಇರೋದ್ರಿಂದ ಅವು ಕಾಳು ತುಂಬಿದ ಮೇಲೆ ಅದು ಅಷ್ಟು ಕಟಾವಾದ್ಮೇಲೆ ಗೊತ್ತಾಗೋದು ಅದು ಏನೇನು.
ಗೊತ್ತಾಗುತ್ತೆ. ಅಷ್ಟು ಯಾವ ತರ ಯೂಸ್ ಮಾಡಿದ್ರಿ ಸರ್ ನಮ್ದು ಪ್ರಾಡಕ್ಟ್ಸ್ನೆಲ್ಲ ನೀವು?
ನಾವು ಹಚ್ಚಿ 8 ದಿನದಿಂದ ಯೂಸ್ ಮಾಡಿದ್ವಿ. ಎಕರೆಗೆ 2 ಲೀಟ್ರ್ ಲಿಕ್ವಿಡ್ ನನಗೆ, ಎಕರೆ 30 kg urea, 1 kg Mars Magic use ಮಾಡಿ 3 ಟೈಮ್ ಹಾಕಿದ್ವಿ ನಾವು. 8-8 ದಿನ, 10-10 ದಿನಕ್ಕೆ 10-10 ದಿನಕ್ಕೆ 3 ಟೈಮ್ ಹಾಕಿದ್ವಿ ನಾವು.
ಸರ್ ನಿಮ್ದು ಎಷ್ಟು ಎಕರೆ ಇತ್ತು ಫಸ್ಟ್?
ನಮ್ಮದು 6 ಎಕರೆ ನಾಟಿ ಮಾಡ್ತಾವೆ ನಾವು. 6 ಎಕರೆ ನಾಟಿ ಮಾಡೋದ್ರಿಂದ ನಮಗೆ ಫಸ್ಟ್ ಲಿಕ್ವಿಡ್ ಅಂತ ನಮ್ಮ ಕಾಶಿಪುರ ಕುಮಾರ್ ಅವ್ರು ಹೇಳಿದ್ರು ನಮಗೆ. ಹೇಳೋದ್ರಿಂದ ನಾವು ಮಾಡೋಕೆ ಸ್ವಲ್ಪ ನಮಗೂ ಅನುಮಾನ ಅನ್ನಿಸ್ತು. ಅವ ನಾವು 1 ಎಕರೆ ಮಾಡಿದ್ವಿ. 1 ಎಕರೆ ಮಾಡಿ 1 ಟೈಮ್ ಹಾಕಿದ್ಮೇಲೆ ನಮಗೆ ಭತ್ತ ಇಂಪ್ರೂವ್ಮೆಂಟ್ ಆಗೋದು ನೋಡಿ ನಾವು ಮತ್ತೆ 6 ಎಕರೆ ಕಂಟಿನ್ಯೂ ಮಾಡಿದ್ವಿ ನಾವು.
6 ಎಕರೆಗೆ ಹಾಕಿದ್ರಿ ಈಗ?
6 ಎಕರೆಗೆ ಮಾಡಿದ್ವಿ ನಾವು.
ಬರೀ ಫಸ್ಟ್ ಒಂದ್ ಎಕರೆಗೆ ಯೂಸ್ ಮಾಡಿ ಮತ್ತೆ ಅದು ರಿಸಲ್ಟ್ ನೋಡಿ 6 ಎಕರೆಗೆ ಹಾಕಿದ್ರಿ.
6 ಎಕರೆಗೆ ಯೂಸ್ ಮಾಡಿದ್ವಿ ನಾವು.
ಮತ್ತೆ ಯಾರೋ ನೋಡಿದ್ರು ಸರ್ ನಿಮ್ ಭತ್ತ ಎಲ್ಲ ಬಂದು?
ನಮ್ಮ ಸ್ನೇಹಿತರು ಭಾಳ ಜನ ಮಾಡಿದ್ದಾರೆ ಈ ಸರಿ, ಒಂದು ಮಾಡಿದ್ದಾರೆ.
ಬಹಳ ಜನ ಮಾಡಿದಾರೆ ನಿಮ್ಮನ್ನ ನೋಡಿ.
ಹೌದು,
ಸರ್, ಇದು ಪ್ರಾಡಕ್ಟ್ ಯಾವ ಯಾವ ಹಂತದಲ್ಲಿ ಯೂಸ್ ಮಾಡಿದ್ರಿ ನಮ್ದು?
ನಾವು ಹಚ್ಚಿ 8 ದಿನದಿಂದ ಪ್ರಾರಂಭ ಮಾಡಿದ್ವಿ. 8 ದಿನದ ಆದಮೇಲೆ ಎಕರೆಗೆ 2 ಲೀಟರ್ ಲಿಕ್ವಿಡ್, 1 kg Mars magic, ಒಂದು 30 kg ಯೂರಿಯಾದಲ್ಲಿ ಎಕರೆಗೆ 30 kg ಯೂರಿಯಾದಂಗೆ 2 ಲೀಟರ್ ಲಿಕ್ವಿಡ್ನಂಗೆ ಮಿಕ್ಸ್ ಮಾಡಿ ಭೂಮಿಗೆ ಚೆಲ್ಲಿದ್ವಿ ನಾವು. ಸಮತಟ್ಟಾಗಿ ನೀರು ನಿಲ್ಸ್ಕೊಂಡು ಪ್ರಮಾಣ ಮಾಡಿದ್ವಿ. ಆಮ್ಯಾಗೆ ಅದಾದ್ಮೇಲೆ 10 ದಿನ ಆದಮೇಲೆ ಮತ್ತೆ 2 ಲೀಟರ್ ಲಿಕ್ವಿಡ್, 1 kg, ಒಂದು ಪ್ಯಾಕೆಟ್ ರಾಂಚ್, ಮತ್ತೊಂದು 30 kg urea, ಆವಾಗ ಒಂದು ಟೈಮ್ ಹಾಕಿದ್ವಿ. ನೆಕ್ಸ್ಟ್ ಮೂರನೇ ಟೈಮ್ ಅದಾದ 10 ದಿನಕ್ಕೆ ಮತ್ತೊಂದು ಮೂರನೇ ಟೈಮು ಮತ್ತೆ ಎಕರೆಗೆ 2 ಲೀಟರ್ ಲಿಕ್ವಿಡ್ನಂಗೆ ಒಂದು ಅರ್ಧ ಲೀಟರ್ ಪೊಟ್ಯಾಶ್ ಮಿಕ್ಸ್ ಮಾಡ್ಕೊಂಡು ನಾವು ಸ್ಪ್ರೇ ಇದನ್ನು ಯೂರಿಯಾದ ಮಿಕ್ಸ್ ಮಾಡ್ಕೊಂಡು ನಾವು ಹಾಕಿದ್ವಿ ಭೂಮಿಗೆ. ನಮ್ದು ಈ ಥರ ಭತ್ತ ಇದೆ ನೋಡಪ್ಪ. ಯಾವ ಪಕ್ಕದಾಗ ಗೊಬ್ಬರ ಹಾಕಿರ್ದು ಯಾವ ಡೆವಲಪ್ಮೆಂಟ್ ಇದೆಯೋ ನಮ್ಮದು ಅದೇ ರೀತಿ ಡೆವಲಪ್ಮೆಂಟ್ ಇದೆ. ನಾವು ಫಸ್ಟ್ ಟೈಮ್ ಹಾಕಿದಾಗ ಏನಂದ್ರು ಭತ್ತ ಕಪ್ಪಾಗಲ್ಲ, ಇದು ಗಿಣಿ ಹಸ್ರ ಮೇಲೆ ಬರ್ತದೆ. ಗಿಣಿ ಹಸ್ರ ಮೇಲೆ ಬರೋದ್ರಿಂದ ಮಾಮೂಲಿ ಯಥಾಸ್ಥಿತಿ ಬೆಳವಣಿಗೆ ಏನು ಡೆವಲಪ್ಮೆಂಟ್ ಆಗ್ಬೇಕು ಅದು ಆಗ್ತಾ ಇರ್ತೈತಿ. ನಾವು ಫಸ್ಟ್ ಟೈಮು ಸೆಕೆಂಡ್ ಟೈಮ್ ನಾವು ಒಟ್ಟು ಭೂಮಿಗೆ ಹಾಕಿದ ಮೇಲೆ ಅದ್ರದ್ದು ಸಾರಾಂಶ ಗೊಬ್ಬರ ಹಾಕಿದಾಗ ಕೈ ಕೈ ಆಯ್ತು ಅನ್ನೋದು ಏನು ಸಮಸ್ಯೆ ಇಲ್ಲ. ಇದ್ರಾಗ ಒಂದೇ ಸಮತಟ್ಟಾಗಿ ಭತ್ತ ಬೆಳವಣಿಗೆ ಆಗುತ್ತೆ. ನಾವು ನೀರು ನಿಲ್ಲಿಸಿ ಸಮ ಪ್ರಮಾಣದಲ್ಲಿ ನೀರು ನಿಲ್ಸಾಕಿರೋದ್ರಿಂದ ನಮಗೆ ಭತ್ತ ಎಲ್ಲೂ ಕೈ ಕೈ ಆಗಲ್ಲ, ಏರುಪೇರು ಆಗಲ್ಲ, ಒಂದೇ ಸಮತಟ್ಟಾಗಿ ಭೂಮಿ ಭತ್ತ ಚೆನ್ನಾಗಿ ಕಾಣ್ತದೆ. ನಮ್ದು ಇದೇ ಬೌಂಡ್ರಿ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ, ಭತ್ತ ಒಂದೇ ಲೆವೆಲಿಗೆ ಕಾಣ್ತದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ನಿಮಗೆ. ಆದರೆ ಇದನ್ನು ಯೂಸ್ ಮಾಡೋದ್ರಿಂದ ಒಂದು ಸ್ವಲ್ಪ ರೋಗಗಳು ಕಂಟ್ರೋಲ್ ಆಗ್ತವೆ, ಸ್ವಲ್ಪ ಕಂಟ್ರೋಲ್ ಆಗ್ತವೆ.
ರೋಗಗಳೆಲ್ಲ ಕಂಟ್ರೋಲ್ ಆಗ್ತವೆ.
ನಾವು ಹಂಗಾಗಿ ಸ್ಪ್ರೇ ಕಮ್ಮಿ ಸ್ಪ್ರೇ ಮಾಡಿಲ್ಲ. ಏನಪ್ಪ ಸೊಳ್ಳೆದೊಂದು ಯಾಕೆ ಬೇಕು ಅನ್ನೋ ಕಿಚ್ಚಿಗೆ ಸೊಳ್ಳೆದೊಂದು ಸ್ಪ್ರೇ ಮಾಡಿದ ನಾವು.
ಅದೊಂದ್ ಬಿಟ್ರೆ ಮತ್ತೆ ಯಾವ್ದು ಯೂಸ್ ಮಾಡಿಲ್ಲ, ಯಾವ್ದು ಎಲ್ಲ ರೋಗಗಳು ಕಂಟ್ರೋಲ್ ಆಗಿದೆ, ಇದು ಯಾವ್ದು ಬರ್ಲಿಲ್ದಂಗೆ.
ಯಾವುದು ಕಂಟ್ರೋಲ್ ಇದೆ. ಹೌದು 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 ಹೌದು.
ಮತ್ತೆ ಇಳುವರಿ ಎಷ್ಟು ಬರೋ ಚಾನ್ಸಸ್ ಇದೆ ಸರ್ ನಿಮಗೆ ಈಗ?
ಸರ್ ನಮಗೆ 40 ಟಾರ್ಗೆಟ್. ಮೊದಲೆಲ್ಲ ಮಾಡಾಕರ 35 30 35 ಹಂಗೆ ಬರೋವು. ನಮ್ಮದು ಇದನ್ನ ಮಾಡೋದ್ರಿಂದ ಒಂದು 40 ಲೆಕ್ಕಾಚಾರ ಆಸುಪಾಸನೆ ಹತ್ತತ್ರ ಅದಾವೆ.
ಹ್ಮ್ ಹ್ಮ್
ನೋಡೋಣ, ಕಟಾವು ಆದ್ಮೇಲೆ ಎಷ್ಟು ಬರ್ತದೆ ನೋಡಬೇಕು.
ಒಟ್ 40 ರೀಚ್ ಆಗೋ ಚಾನ್ಸಸ್ 40 ಅಂತೂ ಬರುತ್ತೆ.
ಚಾನ್ಸಸ್ ಇದೆ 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 ಇದೆ, ಬರುತ್ತೆ ಬರುತ್ತೆ. ಅದ್ರ ಮೇಲೆ ಎರಡು ಮಾತಿಲ್ಲ.
ಹ್ಮ್ ಹ್ಮ್.
ಇಲ್ಲೇನು ಬೌಂಡ್ರಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಭತ್ತ ಎಷ್ಟು ಚೆನ್ನಾಗಿದೆ ಅನ್ನೋದು.